Hi hello ಎಲ್ಲರಿಗೂ, welcome back to my channel. So ಇವತ್ತು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ.
ನೋಡಿ, modak ಮಾಡೋಕ್ಕೆ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಇಲ್ಲಿ ಒಂದು ಸ್ವಲ್ಪ ನಾನು ಜಾಸ್ತಿ ಮಾಡ್ತಾ ಇದ್ದಿಲ್ಲ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಬೌಲಲ್ಲಿ ನೋಡಿ, ಒಂದು ಸಣ್ಣ ಬೌಲಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲು, ಸಣ್ಣ ಬೌಲು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಸೊ ಇದು ಫ್ರೆಶ್ ತೆಂಗಿನಕಾಯಿ ಹೊಡ್ಕೊಂಡು ಸೊ ಸಣ್ಣಕ್ಕೆ ತುರಿದ್ಕೊಂಡಿದ್ದೀನಿ. ಸೊ ನೀವು ಬೇಕಿದ್ದರೆ ಸ್ವಲ್ಪ ಮಿಕ್ಸಿ ಕೂಡ ಮಾಡ್ಕೋಬೋದು ತರಿ ತರಿಯಾಗಿ. ಹಾಗೆ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ತುಪ್ಪ ಸ್ವಲ್ಪ ಬೇಕು, ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ನಾನು ಎಳ್ಳು ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ನಾನು ಗಸಗಸೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಬಾದಾಮನ್ನು ಕ್ರಷ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ದ್ರಾಕ್ಷಿ, ಹಾಗೆ ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾವು ಇದೆರಡನ್ನು ಒಂದು ಪ್ಯಾನಲ್ಲಿ ಹುರ್ಕೊಳ್ಳೋಣ.
ಇವಾಗ ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಎಳ್ಳು ಚೆನ್ನಾಗಿ ಸಿಡಿಬೇಕು, ಅದು ಒಂದು ಸ್ವಲ್ಪ ಚೇಂಜ್ ಆಗುತ್ತೆ ಕಲರು, ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ. ಆವಾಗ ಹುರಿದಿದೆ ಅಂತ ಕಂಪ್ಲೀಟಾಗಿ. ಸೊ ಇದನ್ನು ಕೂಡ ಹುರ್ಕೊಂಡು ಗಸಗಸೆನೂ ಕೂಡ ನಾವು ಹುರ್ಕೊಂಡು ಒಂದು ಬಟ್ಲಿಗೆ ಹಾಕೊಂಡ್ಬಿಡೋಣ. ನೋಡಿ, ಇದು ಪರ್ಫೆಕ್ಟಾಗಿ ರೆಡಿ ಆಗಿದೆ.
ಇವಾಗ ಆಗಿದೆ.
ಇವಾಗ
ಒಂದು ತಟ್ಟೆಗೆ ತೆಕ್ಕೊಳ್ತೀನಿ.
ಸೊ ಒಂದು ತಟ್ಟೆಗೆ ತೆಕ್ಕೊಂಡ್ಬಿಟ್ಟು ಇವಾಗ ಗಸಗಸೆನೂ ಕೂಡ ಸ್ವಲ್ಪ ಹಾಗೆ ಹುರಿದು ಬಿಡೋಣ. ತುಂಬ ಹಸಿ ಹಸಿ ಆಗುತ್ತಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಅದೇ ಪ್ಯಾನಿಗೆ ಒಂದೆರಡು ಸ್ಪೂನು ನಾವು ತುಪ್ಪ ಹಾಕೊಳ್ಳೋಣ. ಇವಾಗ ಬೆಲ್ಲ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಬೆಲ್ಲ ಹಾಕಿ ಚೆನ್ನಾಗಿ ಕರ್ಸ್ಕೊಳ್ಳೋಣ. ಸೊ ಈ ಥರ ಮಾಡಿದ್ರೆ ನಿಮಗೆ ಹೂರಣ ನೀವು 2-3 ದಿನ ಹೊರಗಡೆ ಇಟ್ಟರು ಕೆಡೋದಿಲ್ಲ. ಪಾಕ ಜಾಸ್ತಿ ತೊಗೋಬೇಡಿ. ಸೊ ಬೆಲ್ಲ ಕರಗಿದ ಮೇಲೆ ಹಸಿ ಕೊಬ್ಬರಿ ನಾವು ತುರ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಸೊ ನೀವು ಸ್ವಲ್ಪ ಮಿಕ್ಸಿ ಕೂಡ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿಲ್ಲ. ಚೆನ್ನಾಗಿ ಬಿಸಿ ಆದ ತಕ್ಷಣವೇ ಇದು ಒಂದು 2-3 ನಿಮಿಷ ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು ಹಸಿ ಕೊಬ್ಬರಿದು. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಗಸಗಸೆ, ಎಳ್ಳು, ದ್ರಾಕ್ಷಿ, ಗೋಡಂಬಿ, ಹಾಗೆ ಸ್ವಲ್ಪ ಕ್ರಷ್ ಮಾಡಿರೋ ಬಾದಾಮಿ ಎಲ್ಲ ಹಾಕಿ ಚೆನ್ನಾಗಿ ಹಾಕಿ ಒಂದೆರಡು ಮೂರು ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಸೊ ಗ್ಯಾಸ್ ಆಫ್ ಮಾಡ್ಕೊಳ್ಳೋ ಮುಂಚೆ ನಾವು ಏಲಕ್ಕಿ ಪುಡಿಯನ್ನು ಹಾಕಿ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಸೊ ಸ್ವೀಟ್ಗಳಿಗೆ ಏಲಕ್ಕಿ ಪುಡಿ ಹಾಕಿ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡಬೇಕು. ಸೊ ನೆಕ್ಸ್ಟ್ ಪ್ರೊಸೀಜರ್ ಮಾಡ್ಕೊಳ್ಳೋಣ.
ನೋಡಿ, ಬೇಸ್ ರೆಡಿಯಾಗಿದೆ. ಈಗ ಹಿಟ್ಟು, ಸೊ ಹಿಟ್ಟನ್ನು ಜಿಗಿ ಮಾಡ್ಕೊಳ್ಳೋಣ. ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸೊ ನಾವು ಜಿಗಿ ಮಾಡ್ಕೊಳ್ಳೋ ತನಕ ಇದು ತಣ್ಣಗಾಗುತ್ತೆ. ಸೊ ಬನ್ನಿ, ಜಿಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಇವಾಗ ನಾನು ಜರಡಿ ಮಾಡಿಕೊಂಡು ಈ ಹಿಟ್ಟನ್ನು ತೊಗೊಂಡಿದ್ದೆ, ಅಕ್ಕಿ ಹಿಟ್ಟು. ಸೊ ತುಂಬ ಹಳೇದು ಬೇಡ, ಫ್ರೆಶ್ ಆಗಿರಬೇಕು. ಇವಾಗ ಒಂದು ಬೌಲಲ್ಲಿ ನೀರು ಹಾಕ್ಕೊಳ್ಳೋಣ. ನೋಡಿ, ಒಂದು ಪಾತ್ರೆ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಇಟ್ಕೊಳ್ಳೋಣ. ಇವಾಗ ನೀರು ಹಾಕ್ತೀನಿ ಇದಕ್ಕೆ. ಸೊ ಒಂದು ಬೌಲ್ ಅಂದರೆ ಒಂದು ಬೌಲ್ ನೀರು ಹಾಕಿ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಒಂದೂವರೆ ಬೌಲಷ್ಟು ನೀರು ಹಾಕ್ಕೊಳ್ಳಿ. ತುಂಬ ಗಟ್ಟಿ ಆಗಬಾರ್ದು ಜಿಗಿ. ಸೊ ನಾನು ಒಂದು ಗ್ಲಾಸು ಮತ್ತು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ.
ನೋಡಿದ್ರಲ್ಲ, ಇನ್ನು ಸ್ವಲ್ಪ ಆದರೆ ಸಾಕು. ಇವಾಗ ಇದು ಸ್ವಲ್ಪ ಕುದಿ ಬರಲಿ. ಹಾಗೆ ಗಣೇಶನಿಗಂತೂ ತುಂಬಾ ಇಷ್ಟ ಅಡುಗೆಗಳು, ಸ್ವೀಟು, ಸಿಹಿ ತಿನಿಸುಗಳು ಅಂತೂ ತುಂಬಾ ಶ್ರೇಷ್ಠ. ಹಾಗೆ ಗಣಪತಿನ ಸೊ ಐದೈದು ದಿನ ಇಡ್ತಾರೆ. ಸೊ ಅವರಿಗೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಗಣೇಶನಿಗೆ ತುಂಬಾ ಫೇವ್ರೇಟು, ತುಂಬಾ ಇಷ್ಟವಾದ ನೈವೇದ್ಯಗಳನ್ನು ಮಾಡ್ತಾರೆ. ನಿಶಾ ಜರ ಸೌಂಡ್ ಕಮ್ಮಿ ಕರಿಂಗೆ. ಸೊ ಅದರಲ್ಲಿ ಈ ಫುಲ್ ವೀಕು ಗಣೇಶನಿಗೆ ಇಷ್ಟವಾದ ತಿಂಡಿ ತಿನಿಸುಗಳನ್ನು ನಾನು ತೋರಿಸ್ಬೇಕು ಅಂತ ಇದ್ದೀನಿ. ಇನ್ನೇನು ನೆಕ್ಸ್ಟ್ ಮಂತು 7ನೇ ತಾರೀಕಿಗೆ ಗಣೇಶನ ಹಬ್ಬ ಬಂದೇ ಬಿಡ್ತು. ಸೊ ಇವತ್ತು ಹಿಂಗೆ ಹೋಗ್ಬಿಡುತ್ತೆ ದಿನಗಳು, ವಾರ ಹಿಂಗೆ ಕಳೆಯುತ್ತೆ. ಸೊ ಆ ವಾರ ಇಡೀ ನನ್ನ ಗಣೇಶನಿಗೆ ಪ್ರಿಯವಾದ ತಿಂಡಿ ತಿನಿಸುಗಳನ್ನು ಏನೇನು ಅಂತ ತಿಳಿಸ್ಕೊಡ್ತೀನಿ. ಸೊ 5 ದಿನ ಇಡೋರ್ಗಂತೂ ತುಂಬಾ ಅಂದರೆ ಯೂಸ್ಫುಲ್ ಆಗುತ್ತೆ. ಹಾಗೆ ಬನ್ನಿ, ಇವಾಗ ನೀರು ಕುದೀತಾ ಇದೆ, ಹಾಕೊಳ್ಳೋಣ ಹಿಟ್ಟು. ನೋಡಿ, ಇದಕ್ಕೆ ಸ್ವಲ್ಪ ನಾನು ಈ ನೀರಿಗೆ ತುಪ್ಪ ಹಾಕ್ಕೊಳ್ತೀನಿ, ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ ಅಂತ. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ, ನೀರು ತುಂಬ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ನಾನು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ತುಪ್ಪ ಹಾಕಿದರೆ ನಿಮಗೆ modak ಕೂಡ ಸಾಫ್ಟಾಗಿ ಬರುತ್ತೆ, ಆಮೇಲೆ ಹಿಟ್ಟು ಕೂಡ ತುಂಬ ಸಾಫ್ಟಾಗಿ ಗಂಟಾಗ್ದಂಗೆ ರೆಡಿಯಾಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬ ಸಾಫ್ಟಾಗಿದೆ, ಬಿಸಿ ಬಿಸಿ ಇದೆ. ಇವಾಗ ಇದು ಸ್ವಲ್ಪ ಒಂದು 2-3 ಮಿನಿಟ್ಸ್ ಅದು ಬಿಟ್ಟರೆ ಸಾಕು, ಬೆಂದೋಗ್ಬಿಡುತ್ತೆ. ಇದು ರೆಡಿಯಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಇವಾಗ ನಾನು ಚೆನ್ನಾಗಿ ಇದು ಕಟ್ಟೆ ಎಲ್ಲ ಒರೆಸ್ಕೊಂಡಿದ್ದೀನಿ. ಇಲ್ಲಿ ಹಾಕ್ಕೊಂಡು ನಾನು ಚೆನ್ನಾಗಿ ನಾದ್ಕೊಳ್ಳೋಣ. ಇವಾಗ ಈ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಸೊ ಈ ಥರ ಎಲ್ಲ ಹಿಟ್ಟು ತಗೊಂಡು ಸ್ವಲ್ಪ ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ. ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆ ಹಾಕ್ಕೊಳ್ಳಿ, ಗಂಟು ಇಲ್ದಂಗೆ ನಿಮಗೆ ಜಿಗಿ ರೆಡಿಯಾಗುತ್ತೆ.
Modak ಮಾಡೋದಲ್ಲ, ಹಾಗಾಗಿ ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದಿ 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 ಆಮೇಲೆ ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ತುಂಬ ದೊಡ್ಡದು ಬೇಡ, ತುಂಬ ಚಿಕ್ಕದು ಬೇಡ. ಈ ಥರ ನಾವು ಒಂದು ಸಣ್ಣ ಸೈಜಲ್ಲಿ ಮಾಡಿಕೊಂಡ್ರೆ ಸಾಕು. ನನಗೆ ಬಿಸಿ ಬಿಸಿ, ಸೊ ನೀವು ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಸೊ ಆಮೇಲೆ ಬಿಸಿ ಬಿಸಿ ತಿನ್ನೋರಿಗೆ ಬಿಸಿ ಬಿಸಿನೂ ಕೂಡ ಮಾಡ್ಬೋದು. ಸೊ ಈಗ ನಾನು ತೆಳುವಾಗೂ, ತುಂಬ ತೆಳುವಾಗಿಲ್ಲ, ತುಂಬ ದಪ್ಪನೂ ಇಲ್ಲ. ಸೊ ಒಂದು ಮೀಡಿಯಮಲ್ಲಿ, ತುಂಬ ದಪ್ಪ ನೀವು ಉದ್ದಬೇಡಿ, ಸೊ ಸ್ವಲ್ಪ ತೆಳುವಾಗಿ ಉದ್ದಿ. ಈ ಥರ ನಾನು ಲಟ್ಟಿಸ್ಕೊಂಡು ಇಟ್ಕೋತೀನಿ ರೆಡಿ. ಸೊ ಇವಾಗೆಲ್ಲ ಆಗಿದೆ. ಇದನ್ನು ಸಣ್ಣ ಸಣ್ಣ ಬಾಲ್ ಥರ ಮಾಡ್ಕೊಂಬಿಟ್ಟು ಇದರಲ್ಲಿ ಇಡ್ತಾ ಇದ್ದೀನಿ ನೋಡಿ ಈ ಥರ. ಸೊ ಎಲ್ಲ ಒಟ್ಟಿಗೆ ಮಾಡಿಕೊಂಡ್ರೆ ಬೇಗ ಆಗಿಬಿಡುತ್ತೆ. ಈ ಥರ ನಾನು ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹೂರಣ ತುಂಬ ಕಡಿಮೆನೂ ಹಾಕಬೇಡಿ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹೂರಣನೂ ಕೂಡ ತುಂಬಾ ಟೇಸ್ಟ್ ಇರುತ್ತೆ ನೋಡಿ. ಈ ಥರ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಮೋದಕದ ಶೇಪಲ್ಲಿ ಈ ಥರ ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೀವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ನಿಮಗೆ modak ರೆಡಿ ಆಗುತ್ತೆ. ನೋಡಿ ಎಲ್ಲ ನಾನು ನಿಮಗೆ ತೋರಿಸ್ಲಿಕ್ಕೆ ಒಂದು 6ರಿಂದ 7 modak ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ನಾನು ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ ನೋಡಿ. ಇಡ್ಲಿ ಪಾತ್ರೆ ಇಟ್ಕೊಂಡು ಇನ್ನೂ ಇಷ್ಟಿದೆ, ಸೊ ಆಮೇಲೆ ಮಾಡ್ಕೊತೀನಿ. ಇಡ್ಲಿ ಪಾತ್ರೆಗೆ ಸ್ವಲ್ಪ ತುಪ್ಪ ಸವರಿದ್ದೀನಿ, ಕೆಳಗಡೆ ನೀರು ಹಾಕಿ ಮೇಲೆ ಇಡ್ಲಿ ಪಾತ್ರೆ ಇಟ್ಟು ಸೊ ಅದ್ರ ಮೇಲೆ ನಾನು ಮೋದಕವನ್ನು ಇಟ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆ ಸವರಿಬಿಟ್ರೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ ಅದು. ಸೊ ಇವಾಗ ಒಂದು 20 ನಿಮಿಷ ನಾನು ಚೆನ್ನಾಗಿ ಬೇಯಿಸಾದ್ಮೇಲೆ ನೋಡ್ತಾ ಇದ್ದೀನಿ. ಬಿಸಿ ಬಿಸಿಯಾದ ಗಣೇಶನ ಇಷ್ಟವಾದ modak ರೆಡಿಯಾಗಿದೆ. ಸೊ ನಿಮಗೆಲ್ಲ ಈ ಮೋದಕದ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನೀವು ಈ ಥರ modak ಮಾಡೋದಾದರೆ ಖಂಡಿತ ಮಾಡಿ, ತುಂಬಾ ರುಚಿಯಾಗಿ ತುಂಬ ಟೇಸ್ಟಾಗಿರುತ್ತೆ. ಸೊ ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye bye friends, take care.